Hi hello friends, welcome to my channel. Friends, ಬನ್ನಿ ಇವತ್ತು ನಾನು ಮುತ್ತಿನ ಹಾರಗಳ ಕಲೆಕ್ಷನ್ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುತ್ತಿನ ವಾಲೆ ಜುಮ್ಕೆ ಬಗ್ಗೆ ನಿಮಗೆ ತಿಳಿಸ್ಬೇಕು. ಸೊ ಇಲ್ಲಿ ತೋರಿಸ್ತಾ ಇರುವಂತಹ ಈ ಮುತ್ತಿನ ವಾಲೆ ಜುಮ್ಕೆ ಬೆಳ್ಳಿ ಮೋಡ ಡಿಸೈನ್ಸು ಇದೆಲ್ಲನೂ ಸಹ ಬೆಳ್ಳಿಯಲ್ಲಿ ಮಾಡಿರುವಂಥದ್ದು, ಸೇಮ್ ಚಿನ್ನದ ಥರನೇ ಇದೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ. ಫ್ರೆಂಡ್ಸ್ ಬನ್ನಿ, ಈ ಒಂದು ನೆಕ್ಲೆಸ್ಸು ತುಂಬಾ ಅಟ್ರಾಕ್ಟಿವ್ ಆಗಿದೆ, ನೀವು ನೋಡ್ಬೋದು. ಈ ರೀತಿಯ ಒಂದು ಮುತ್ತಿನ ನೆಕ್ಲೆಸ್ ಬೇಕು ಅಂದರೆ ಸೊ ತುಂಬ ಒಂದು ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಇವೆಲ್ಲವೂ ಸಹ ಚಿನ್ನದ ಥರನೇ ಇರುವಂತಹ ಬೆಳ್ಳಿಯ ನೆಕ್ಲೆಸ್ಗಳು ಅಂತಲೇ ಹೇಳ್ಬೋದು. ಅದರಲ್ಲೂ ಸಹ ವೈಟ್ ಪರ್ಲ್ ಯೂಸ್ ಮಾಡಿ ಮಾಡಿರುವಂತಹ ನೆಕ್ಲೆಸ್ಸು ನಿಮ್ಗೇನಾದರೂ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ ಒಂದ್ಸಲ ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇರುವಂತಹ ಈ ಒಂದು ಬೆಳ್ಳಿಯ ಸೊ ಮುತ್ತಿನ ಜುಮ್ಕಿ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಎರಡು ಥರ ಮೆನ್ಷನ್ ಮಾಡಿದ್ದೀನಿ ನಂಬರು. ಸೊ ನೀವು ತೊಗೊಳ್ತೀವಿ ಅಂದರೆ ತುಂಬ ಕಡಿಮೆ ಗ್ರಾಮಲ್ಲಿ ಸಿಗ್ತಾ ಇದೆ. ಈ ಕೂಡಲೇ ಹೋಗಿ ಪರ್ಚೇಸ್ ಮಾಡಿ. ತುಂಬ ಒಂದು ಡಿಸೈನ್ಸಲ್ಲೇ ಅಟ್ರಾಕ್ಟಿವ್ ಆಗಿ ರೆಡಿಯಾಗಿದೆ. ದೊಡ್ಡದು ಜುಮ್ಕೆ ಥರ ಇದೆ, ಒಂದು ಒಂದು ಬೆಳ್ಳಿ ಮೋಡ ಡಿಸೈನ್ ಇದೆ. ನೀವು ನೋಡ್ಬೋದು. ಎರಡರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಕಮೆಂಟ್ಸ್ ಮಾಡಿ. ಸೊ ಪರ್ಚೇಸ್ ಮಾಡ್ತೀವಿ ಅಂದರೆ ಸೊ ಕಮೆಂಟ್ಸ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಈ ರೀತಿಯ ಮುತ್ತಿನ ಒಂದು ಕಲೆಕ್ಷನ್ಗಳು ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಫಸ್ಟು ನಂಬರ್ ಮೆನ್ಷನ್ ಮಾಡಿದ್ದೀನಿ. ಮುತ್ತಿನ ಹಾರಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನೀವು ತಿಳ್ಕೊಬೇಕು ಅಂದರೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ಲಾಂಗಾರ ಸೊ ಹಂಗೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕರೆ ಮಾಡಿ, ನಾನು ನಿಮಗೆ ಸೊ ತಲುಪಿಸ್ತೀನಿ ಅಂತ ಹೇಳ್ತೀನಿ. ಬನ್ನಿ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಫ್ರೆಂಡ್ಸ್, ಇಲ್ಲಿ ನಾನು ತೋರಿಸ್ತಾ ಇರುವಂತಹ ಮುತ್ತಿನ ಹಾರ ಬೆಳ್ಳಿದು ತುಂಬಾ ಕಡಿಮೆ ಒಂದು ಬೆಲೆಗೆ ಸಿಗ್ತಾ ಇದೆ, 1990ಗೆ. ಸೊ ಒಂದು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಫ್ರೀ ಶಿಪ್ಪಿಂಗ್ ಅಂತಲೂ ಸಹ ನಾನು ಹೇಳಿದ್ದೀನಿ. ಹಾಗೆ ವಾಟ್ಸಪ್ ನಂಬರು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ ಈ ಒಂದು 3 ಲೇಯರ್ ಲಾಂಗ್ ಹಾರ ಮುತ್ತಿಂದು ಕೂಡಲೇ ಪರ್ಚೇಸ್ ಮಾಡಿ. ಸ್ಟಾಕು ತುಂಬ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಈಗ ಮತ್ತೊಂದು ಮುತ್ತಿನ ಹಾರ ತೊಗೊಂಬಂದೆ. ಇದಂತೂ ತುಂಬಾ ಔಟ್ಸ್ಟ್ಯಾಂಡಿಂಗ್ ಸಿಂಪಲಾಗಿದೆ. ಸೊ ಡಬಲ್ ಲೇಯರಲ್ಲಿ ಬಂದಿದೆ. ಪೆಂಡೆಂಟ್ ಅಂತೂ ಎಕ್ಸ್ಟ್ರಾ ಆರ್ಡಿನರಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ವೈಟ್ ಪರ್ಲ್ ಯೂಸ್ ಮಾಡಿ ಮಾಡಿರುವಂಥ ಮುತ್ತಿನ ಸರ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಾನಾ ರೀತಿಯ ನಂಬರ್ಗಳು ಕೊಟ್ಟಿದ್ದೀನಿ. ಸೊ ನಿಮಗೆ ಕರೆ ಮಾಡಬೇಕು ಅನಿಸಿದ್ರೆ ಕರೆ ಮಾಡಿ, ಹಾಗೆ ಪರ್ಚೇಸ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ತುಂಬಾ ಕಡಿಮೆ ಗ್ರಾಮಲ್ಲಿ ಸಿಗ್ತಾ ಇದ್ದಾವೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಟೇಕ್.